ಮಾಗಡಿ ಪಟ್ಟಣದ ಚೈತನ್ಯ ಆಸ್ಪತ್ರೆಯ ವೈದ್ಯರು ಸಮರ್ಪಕ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯತೆ, ಬೇಜವಾಬ್ದಾರಿಯಿಂದ ನಮ್ಮ ತಾಯಿ ವೆಂಕಟಲಕ್ಷ್ಮಮ್ಮ ಮೃತಪಟ್ಟಿದ್ದಾರೆ ಎಂದು ಪುತ್ರ ಗುತ್ತಿಗೆದಾರ ಕೆಂಪರಾಜು ಹಾಗೂ ಕುಟುಂಬಸ್ಥರು ಆಸ್ಪತ್ರೆಗೆ ಬೀಗ ಹಾಕಿಸಿದರು. ಅಕ್ಟೋಬರ್ 20ರಂದು ನಮ್ಮ ವೆಂಕಟಲಕ್ಷ್ಮಮ್ಮ ಅವರಿಗೆ ಕೆಮ್ಮು, ನೆಗಡಿ ಇದ್ದ ಕಾರಣ ಚಿಕಿತ್ಸೆಗಾಗಿ ಚೈತನ್ಯ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಚೈತನ್ಯ ಆಸ್ಪತ್ರೆಯ ಡಾಕ್ಟರ್ ಪುಷ್ಪಾಂಜಲಿ ಮತ್ತು ಸಿಬ್ಬಂದಿಗಳು ಸಮರ್ಪಕ ಚಿಕಿತ್ಸೆ ನೀಡದೆ ಮೃತಪಟ್ಟಿದ್ದಾರೆ. ಆದರೂ ಸಹ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿ ನಂತರ ಬೆಂಗಳೂರಿಗೆ ಕರೆದುಕೊಂಡು ಹೋಗುವಂತೆ ತಿಳಿಸಿದರು. ನಂತರ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ ವೇಳೆ ಮೃತಪಟ್ಟು 2 ಗಂಟೆ ಕಳೆದಿದೆ ಎಂದು ವೈದ್ಯರು ದೃಢಪಡಿಸಿದ ನಂತರ ಚೈತನ್ಯ ಆಸ್ಪತ್ರೆ ವಿರುದ್ಧ ಮಾಗಡಿ ಪೊಲೀಸ್ ಠಾಣೆ ಹಾಗೂ ತಾಲೂಕು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದೇನೆ ಎಂದು ಕೆಂಪರಾಜು ತಿಳಿಸಿದರು.
ದಿನಾಂಕ 20 ಅಕ್ಟೋಬರ್ 2024 ನಮ್ಮ ತಾಯಿ ಕೆಮ್ಲು ಅಂತ ಹಾಸ್ಪಿಟ್ಲಿಗೆ ಬಂದರು.
ಹೆಸರು?
ವೆಂಕಟಲಕ್ಷ್ಮಮ್ಮ. ಹಾಸ್ಪಿಟ್ಲಿಗೆ ಬಂದ ತಕ್ಷಣ ನಮ್ಮ ತಮ್ಮ ಇಲ್ಲಿ ಕರ್ಕೊಂಬಂದಿದ್ದಾನೆ. ಆ ಅಮ್ಮ ಏನು ನಮ್ಮ ಅಮ್ಮನಿಗೆ ECG ಮಾಡಬೇಕಾಯ್ತು, ಫಸ್ಟು ಜಸ್ಟ್ ಎಕ್ಸ್ರೇ ಮಾಡಬೇಕಾಯ್ತು, ಏನೂ ಮಾಡಿಲ್ಲ. ಡೈರೆಕ್ಟು ಡೆರಿಫಿಲಿನು, ಪಾನ್ 40, ಹೆಚ್ಕಾಟು 3 ಇಂಜೆಕ್ಷನ್ ಕೊಟ್ಬಿಟ್ಟು ನಮ್ಮ ತಾಯಿ ಇಲ್ಲೇ ಕೊಲೆಕ್ಷನ್ ಆಗಿದ್ದಾರೆ. ನಮ್ಮ ತಾಯಿ ಸಾವಿಗೆ ನೇರ ಚೈತನ್ಯ ಹಾಸ್ಪಿಟ್ಲು ಡಾಕ್ಟ್ರು ಮತ್ತು ಅವರ ಆಡಳಿತ ಸಿಬ್ಬಂದಿ ವರ್ಗ ನೇರ ಕಾರಣವಾಗಿದ್ದಾರೆ. ದಯವಿಟ್ಟು ಈಗ DHO ಬಂದಿದ್ದಾರೆ, ನಮ್ಮ ತಾಯಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟು ಇವತ್ತು ನಾವು ಹೋಗ್ತಾ ಇದ್ದೀವಿ. ಮತ್ತು ಈ ಹಾಸ್ಪಿಟಲ್ನ ಇವತ್ತಿಂದ ಅವರೇ ಬಂದ್ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಈ ಹಾಸ್ಪಿಟ್ಲ್ ಬಂದಾಗುತ್ತೆ.
ಅಲ್ಲ, ನೀವು ದೂರು ಕೊಟ್ಟಿದ್ರ ಸರ್? ಏನು
ಕೊಟ್ಟಿದ್ದೀವಿ. ನಮ್ಮ ತಾಯಿನ ಇವರೇ ಹಿಂಗೆ 3 ಇಂಜೆಕ್ಷನ್ ಕೊಟ್ಟು ಸಾಯಿಸಿದ್ದಾರೆ. ಇದ್ರ ಬಗ್ಗೆ ಕ್ರಮ ವಹಿಸ್ಕೊಂಡು ನಮಗೆ ನ್ಯಾಯ ಕೊಡಿಸಿ ಅಂತ ದೂರು ಕೊಟ್ಟಿದ್ದೀವಿ. ಮತ್ತು ಹಾಸ್ಪಿಟ್ಲ್ ಬಂದ್ ಮಾಡೋಕ್ಕೆ ಹೇಳಿದ್ದೀವಿ.
ಸರ್, ಚಿಕಿತ್ಸೆ ಕೊಟ್ಟಂತ ವೈದ್ಯರು ಯಾರು ಸರ್ ಇಲ್ಲಿ?
ಇವತ್ತು ಬಂದ್ ಮಾಡಿಸಿ ಅಂತ ಡಾಕ್ಟರ್ ಪುಷ್ಪಾಂಜಲಿ ಅಂತ. ಅವರು ನಮಗೆ ಯಾರು ಗೊತ್ತಿಲ್ಲ. ಅದು MBBS ಮಾಡಿದ್ದಾರೆ, ಏನು ಮಾಡಿದ್ದಾರೆ. ಈ ಡಾಕ್ಟರ್ DHO ಹತ್ರ ಹೇಳ್ತಾ ಇದ್ದಾರೆ, ನಾವು MBBS ಮಾಡಿ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಒಂದು ವರ್ಷ ಆಗಿದೆ ಅಂತ ಹೇಳ್ತಿದ್ದಾರೆ.
DHO ಕಡೆಯಿಂದ ನ್ಯಾಯ ಸಿಗದಿಲ್ಲ ನಿಮ್ಮ ಮುಂದಿನ ಹೋರಾಟ?
ಮುಂದಿನ ನಾವು ಲೋಕಾಯುಕ್ತ ಕಾನೂನು ಹೋರಾಟ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ತಾಯಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಕಾನೂನು ಪ್ರಕಾರ ಹೋರಾಟ ಮಾಡ್ಕೊಂಡೇ ಇರ್ತೀವಿ.
ಬೇಡಿಕೆ ಏನು ಸರ್?
ನಮ್ಮ ಬೇಡಿಕೆ ಏನಿಲ್ಲ, ನಿಮ್ಮ ತಾಯಿಗೆ ಆಗಿರೋ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು. ಈ ಎಂಥ ಹಾಸ್ಪಿಟ್ಲು ಮಾಗಡಿಲಿ ಇರಬಾರ್ದು, ಮುಚ್ಚಬೇಕು ಅಂತ.
ಹೆಲ್ಪ್ ಆಗಬೇಕು.
ಬಡವ್ರ ಬಗ್ಗೆ ಜೀವನೇ ತೆಗೆದ್ರಲ್ಲ, ನಮ್ಮ ತಾಯಿಗೆ ಆಗಿರೋ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು.
DHO ಏನು ಹೇಳಿದ್ರು?
DHO ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಖಂಡಿತ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. ಅವ್ರು ನ್ಯಾಯ ಸಿಕ್ಕಿದ್ರೆ ನಾನು ಇದು ಮಾಡ್ತೀನಿ, ಇಲ್ಲಾಂದರೆ ಮುಂದಿನ ಹೋರಾಟ ನಾವು ಮಾಡೇ ಮಾಡ್ತೀವಿ.
ಪೋಸ್ಟ್ ಮಾರ್ಟಮ್ ವರದಿ ಏನಾದ್ರು ಬಂದಿದೆ?
ಪೋಸ್ಟ್ ಮಾರ್ಟಮ್ ಮಾಡಿಸಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾದ್ರೂ ನಾವು ಈಗಲೂ ಸಿದ್ಧ ಇದ್ದೀವಿ. ಅವಶ್ಯಕತೆ ಇದ್ದರೆ ಇವರು ಜೈಲಿಗೆ ಕಳಿಸ್ಲೇಬೇಕು, ನಾವು ಇದು ಮಾಡ್ಬೇಕಂದ್ರೆ ಈಗಲೂ ನಾವು ಪೋಸ್ಟ್ ಮಾರ್ಟಮ್ ಮಾಡಿಸ್ತೀವಿ, FIR ಹಾಕ್ಸ್ತೀವಿ, ಅದಕ್ಕೂ ರೆಡಿ ಇದ್ದೀವಿ ನಾವೀಗ.
ಏನಾಗಿತ್ತು ಸರ್ ತಾಯಿಗೆ?
ನಮ್ಮ ತಾಯಿಗೆ ಏನಿರಲಿ ಸರ್, ನಾರ್ಮಲಾಗಿ CCTV ಒಂದು ಫುಟೇಜ್ ತಗೊಳ್ಳಿ ಸರ್, ನೀವು ನೋಡಬೇಕು. ಎಲ್ಲರೂ ಪತ್ರಕರ್ತರು ಮತ್ತು ಮೀಡಿಯಾದವರು ನೋಡಬೇಕು. ಎಡ್ಕೊಂಡು ಬರ್ತಾರೆ ಸರ್, ಅಲ್ಲಿಗೆ ಹೇಳ್ತಾ ಇದ್ದಾರೆ ನಮ್ಮ ತಾಯಿ ನನಗೇನು ಬೇಡಮ್ಮ, ಇಂಜೆಕ್ಷನ್ ಏನು ಬೇಡ, ನನಗೇನು ಇಲ್ಲ, ಬರೀ ಕೆಮ್ಮಲಿಗೆ ಒಂದು ಸಿರಪ್ ಕೊಡಮ್ಮ ಸಾಕಂತ ಹೇಳ್ತಾರೆ. ಅಯ್ಯಮ್ಮ ಒಳಗಡೆನೆ ಕುಂತ್ಕೊಂಡು 3 ಇಂಜೆಕ್ಷನ್ ಬರ್ಕೊಡ್ತಾರೆ. 3 ಇಂಜೆಕ್ಷನ್ ಕೊಟ್ಟ ತಕ್ಷಣ ಇಲ್ಲೇ ನಮ್ಮ ತಾಯಿ ಕೊಲಾಪ್ಸ್ ಆಗಿ ಸತ್ತೋಗ್ಬಿಡ್ತಾರೆ. ಹಂಗಾಗಿ ಈ ಹಾಸ್ಪಿಟ್ಲು ಇದು ನಮ್ಮ ಮಾಗಡಿ ತಾಲೂಕು ಜನಾಂಗಕ್ಕೆ, ಜನತೆಗೆ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ನಮಗೆ DHO ಇವತ್ತೇನು ಭರವಸೆ ಕೊಟ್ಟಿದ್ದಾರೆ, ಅದ್ರ ಮೇಲೆ ಅವ್ರ ಮೇಲೆ ನಂಬಿಕೆ ಇದೆ. ಅವ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿಕೊಂಡು ನಮ್ಮ ತಾಯಿಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೇ ಮೇಡಮ್.
ಫೈನಲಿ ಆಸ್ಪತ್ರೆ ಇದಾಗಬಾರ್ದು, ರನ್ನಿಂಗ್ ಆಗಬಾರ್ದು ಮತ್ತೆ.
ಯಾವುದೇ ಕಾರಣಕ್ಕೂ ರನ್ನಿಂಗ್ ಆಗಬಾರ್ದು. ನಮಗೆ ನಮ್ಮ ತಾಯಿಗೆ ನ್ಯಾಯ ದೊರಕಿಸ್ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲ್ ರನ್ನಿಂಗ್ ಆಗಕ್ಕೆ ಬಿಡಲ್ಲ.
Okay sir, thank you.
Thank you sir.
ಈಗ ಕೆಂಪರಾಜುವನವರ ತಾಯಿ ಈ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡು ಸಾವಾಗಿದೆ ಅಂತಲೂ ಕಂಪ್ಲೇಂಟ್ ಹಾಕಿದ್ದಾರೆ. ಸೊ ಅದ್ರ ಬಗ್ಗೆ ಈಗ ಒಂದು ಉನ್ನತ ಮಟ್ಟದ ಎನ್ಕ್ವೈರಿಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಒಂದು, ಎರಡು, ಹಾಸ್ಪಿಟ್ಲಲ್ಲಿ ಈಗ ಏನೇನು ಸೌಲಭ್ಯ ಕೊಡ್ತಾರೆ ಮತ್ತು ಯಾರ್ಯಾರು ಡಾಕ್ಟರ್ಸ್ ಬರ್ತಾರೆ, ಅದೆಲ್ಲ ಏನು ಸೌಲಭ್ಯದೆಲ್ಲ ಒಂದು ಚಾರ್ಟ್ ಹಾಕಿ ಮತ್ತು ಸೌಲಭ್ಯನ ಅಪ್ಗ್ರೇಡ್ ಮಾಡೋ ತನಕ ನಾವು ಹಾಸ್ಪಿಟ್ಲ್ ಓಪನ್ ಮಾಡೋಕ್ಕೆ ಬಿಡಲ್ಲ. ಸೊ ಏನು ಸೌಲಭ್ಯ ಕೊಡ್ತೀವಿ ಮತ್ತು ಸೌಲಭ್ಯ ತಕ್ಕಂತೆ ಏನೇನು ಫೆಸಿಲಿಟೀಸ್ ಇದೆ, ಇಷ್ಟೆಲ್ಲ ಆದಮೇಲೆ ನಾನು ಮತ್ತು ಏನು ನಾವು ಹಾಸ್ಪಿಟ್ಲನ್ನ ಓಪನ್ ಮಾಡೋಕ್ಕೆ ಕೊಡ್ತೀವಿ. ಒಂದು, ಎರಡು, ಈ ಎನ್ಕ್ವೈರಿನ ಒಂದು ಉನ್ನತ ಮಟ್ಟದ ಒಂದು ಡಿಸ್ಟ್ರಿಕ್ಟ್ ಸರ್ಜನ್ ಲೆವೆಲಲ್ಲಿ ನಾವು ಇದನ್ನು ಎನ್ಕ್ವೈರಿ ಮಾಡಿಸಿ ಈ ಸಮಸ್ಯೆಗೆ ಒಂದು ನ್ಯಾಯ ಕೊಡಿಸ್ತೀವಿ.
ಸರ್, ಈಗ ಪ್ರಥಮ ಆರೋಪ ಏನು ಸರ್ ಇದು ಈಗ?
ಅಂದರೆ ಇವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದು ಸ್ವಲ್ಪ ಹೊತ್ತಿಗೆ ಅವ್ರ ತಾಯಿ ಸಾವಾಗಿದ್ದಾರೆ ಅಂತ ಆರೋಪ ಇದೆ.
ಸರ್, ಈ ಆಸ್ಪತ್ರೆಗೆ ಅನುಮತಿ ಇದೆಯಾ?
ಅನುಮತಿ ಇದೆ, ಇದೆ.
ಅಧಿಕೃತ ವೈದ್ಯರಿದ್ದಾರಾ?
ಈಗ ಟ್ರೀಟ್ಮೆಂಟ್ ಕೊಟ್ಟಿರೋರು ಇವ್ರು MBBS doctor ಇಲ್ಲೇ ಇದ್ದಾರೆ, ಅವರು ಇಲ್ಲೇ ಇದ್ದಾರೆ.
ಹೌದು ಸರ್.
ಈ she's MBBS doctor.
Okay.
Okay.
Sir, ಈಗ ತಾಲೂಕು ಹಂತದಲ್ಲಿ ಎಲ್ಲ ಕೂಡ ದೂರುಗಳಿದೆ ಸರ್ ಖಾಸಗಿ ಹಾಸ್ಪಿಟ್ಲು ವಿರುದ್ಧ.
ಹಾಂ,
ಇದ್ರ ಬಗ್ಗೆ ನೀವೇನು ತನಿಖೆ ನಡೆದಿರ ಅಥವಾ ಭೇಟಿ ನೀಡಿ ಏನಾದರೂ ಪರಿಶೀಲನೆ ನಡೆದಿದೆ ಸರ್?
ಇಲ್ಲ, ಭೇಟಿ ನೀಡ್ತೀವಿ ಖಂಡಿತ. ಅಂದರೆ ಎಲ್ಲಿ ಅಂದರೆ ಎಲ್ಲರೂ ತಪ್ಪು ಮಾಡಲ್ಲ. ಈಗ 5 ಹಾಸ್ಪಿಟ್ಲ್ ಇದೆ, ಐದರು ಯಾವುದಿದೆ ಇಂಥ ಹಾಸ್ಪಿಟ್ಲಲ್ಲಿ ಪರ್ಟಿಕ್ಯುಲರ್ಗಿಂತ ಇದ್ದರೆ ಖಂಡಿತ ಕ್ರಮ ವಹಿಸ್ತೀವಿ. ಈ ಹಾಸ್ಪಿಟ್ಲ್ ಮೇಲೆ ಕ್ರಮ ವಹಿಸಿದ್ದೀವಿ ಈಗ, ಅದೇ ರೀತಿ ಯಾವುದೇ ಹಾಸ್ಪಿಟ್ಲ್ ಇದ್ದರೆ ಕ್ರಮ ವಹಿಸ್ತೀವಿ.
ಸರ್, ಮಾಗಡಿನಲ್ಲಿ ಹಲವು ಕಡೆ ಕ್ಲಿನಿಕ್ಗಳೆಲ್ಲ ಓಪನ್ ಆಗ್ತಾ ಇದೆ, ತಮ್ಮ ಗಮನಕ್ಕನ್ನ ಬಂದಿದೆಯಾ?
ಸರ್, ಈಗ
ಅಂದರೆ ವಿತ್ ಲೈಸೆನ್ಸೇ ಓಪನ್ ಆಗಬೇಕು. ಅದು ವಿತೌಟ್ ಲೈಸೆನ್ಸ್ ಅವ್ರು ತಗೊಂಡಿದ್ರೆ ಕಾಯಿನೂ ಬರೋರೆ ಇಮಿಡಿಯೇಟ್ ನಾವು ಕ್ಲೋಸ್ ಮಾಡಿಸ್ತೀವಿ.
ಯಾಕಂದರೆ ಸಂಧಿಗೊಂದಿಲೆಲ್ಲನೂ ಕ್ಲಿನಿಕ್ಗಳು ಓಪನ್
ಸರಿ.
ಇಲ್ಲ ಇಲ್ಲ, ತಾವು ದಯವಿಟ್ಟು ತಮ್ಮಲ್ಲೂ ಒಂದು ಕೇಳ್ತೀನಿ, ತಾವು ಹೋದ ತಕ್ಷಣ ಏನು ಲೈಸೆನ್ಸ್ ಇರುತ್ತೆ ಅವರು ಬೋರ್ಡ್ನ ಎಂಟ್ರೆನ್ಸಲ್ಲಿ ಡಿಸ್ಪ್ಲೇ ಮಾಡಬೇಕು.
ಮಾಡ್ಕೊಂಡಿದ್ದಾರೆ.
KPME number ಅಂತ ಇರುತ್ತೆ, ಅದನ್ನು ಹಾಕಬೇಕು. ಅದಿದ್ರೇ ಅಷ್ಟೇ ಅದು ಸರ್ಕಾರವಾಗಿ ಅಧಿಕೃತವಾಗಿ ಅವ್ರು ಲೈಸೆನ್ಸ್ ಕೊಟ್ಟು, ಇಲ್ಲ ಅಂದರೆ ತಮ್ಮಿಂದನೂ ತಾವು ನಮ್ಗೆ ಸಹಾಯ ಮಾಡಿ, ನಾವು ಇದು ಎನ್ಕ್ವೈರಿ ಮಾಡ್ತೀವಿ. ಇಮಿಡಿಯೇಟ್ ವಿತಿನ್ ನೋ ಟೈಮ್ ನಾವು ಕ್ಲೋಸ್ ಮಾಡ್ತೀವಿ.
ಸರ್, ಈಗ ಅಧಿಕೃತವಾಗಿ ಖಾಸಗಿ ಆಸ್ಪತ್ರೆ ಎಷ್ಟಿದೆ ಸರ್ ಮಾಗಡಿ ಪಟ್ಟಣದಲ್ಲಿ ಸರ್?
ಸರ್,
ಎಷ್ಟಿದೆ ಒಂದು ಎಲ್ಲಿ ಇವ್ರು ಕರಿಯಪ್ಪ ಎಷ್ಟಿದೆ
ಸರ್.
45 ಪಟ್ಟಣದಲ್ಲಿ ಸರ್.
45 ಇದೆ ಹಾಂ,
ಸರ್, ವೆಂಕಟಲಕ್ಷ್ಮಮ್ಮ ನಮ್ಮ ತಾಯಿ ಸಮಾನ, ನಮ್ಮ ಮನೆ ಎದುರುಗಡೆ ಸರ್.
ಯಾವುದು ಈ ಇದ್ರ ಬಗ್ಗೆ ಈಗ ಇದ್ರ ಇಲ್ಲ, ಖಂಡಿತ ಖಂಡಿತ ಇದ್ರ ಉನ್ನತ ಮಟ್ಟದ ಎನ್ಕ್ವೈರಿ ಮಾಡ್ತಾ ಇದ್ದೀನಿ.
ಈಗ ತೀರ್ಕೊಂಡಿರೋರು ಸರ್. ಇದಕ್ಕೆ ನ್ಯಾಯ ದೊರೆಯುತ್ತಾ ಸರ್?
ಖಂಡಿತ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ತೀನಿ, ನಮ್ಮ ಜವಾಬ್ದಾರಿ.
ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತೆ ಅಮಾಯಕರು ಈ ರೀತಿ ಆಗ್ಬಾರ್ದು ಸರ್.
ಎಸ್, ಖಂಡಿತ. ಇಲ್ಲ, ಯಾರಿಗೂ ಆಗಬಾರ್ದು, ರಿಪೀಟ್ ಆಗಬಾರ್ದು. ಮೇಲಾಗಿ ಹಾಸ್ಪಿಟ್ಲಲ್ಲಿ ಏನೇನು ಉನ್ನತೀಕರಣ ಹಾಸ್ಪಿಟ್ಲ್ ಏನೇ ಅಂತ ಹೇಳ್ತಾರೆ, ಎಲ್ಲ ಸೌಲಭ್ಯ ಇವರು ಹಾಸ್ಪಿಟಲ್ ಕೊಟ್ಟ ಮೇಲೆ ನಾವು ಇವ್ರಿಗೆ ಓಪನಿಂಗ್ ಮಾಡೋಕ್ಕೆ ನಾವು ಪರ್ಮಿಷನ್ ಕೊಡೋದು.
ತಪ್ಪಿತಸ್ಥರು ಯಾರೇ ಇದ್ರು ಕಠಿಣ ಶಿಕ್ಷೆ ಆಗ್ಬೇಕು ಸರ್. ಇದು ಕೊಲೆಗೆ ಸಮಾನ ಸರ್.
ಖಂಡಿತ ಖಂಡಿತ, ಖಂಡಿತ ಕ್ರಮ ಆಗುತ್ತೆ.
ಸರ್, ಮೇಲ್ನೋಟಕ್ಕೆ ಏನು ಕಂಡು ಬಂದಿದೆ ಸರ್ ನಿಮ್ಮ ತನಿಖೆಯಲ್ಲಿ?
ನೋಡೋಣ, ಈಗ ಇಷ್ಟು ಬೇಗ ನಾವು ಇದಕ್ಕೆ ತೀರ್ಮಾನಕ್ಕೆ ಬರೋದು ಬೇಡ. ಇನ್ನೊಂದು ಉನ್ನತ ಮಟ್ಟದ ಎನ್ಕ್ವೈರಿ ಮಾಡಿಸಿ ನಾವು ಫೈನಲ್ ಡಿಸಿಷನ್ ಬರ್ತೀವಿ.
ಅಲ್ಲಿವರೆಗೂ ಆಸ್ಪತ್ರೆ ಕ್ಲೋಸ್ ಮಾಡಿರ್ತಾರೆ ಹೇಗೆ?
ಇಲ್ಲ, ಹಾಸ್ಪಿಟ್ಲ್ ಎಲ್ಲಿ ತನಕ ಕ್ಲೋಸ್ ಮಾಡ್ತೀವಿ, ಇವ್ರು ಏನೇನು ಫೆಸಿಲಿಟೀಸ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಅದನ್ನ ಮತ್ತೆ ನಾವು ಮರುಪರಿಶೀಲಿಸಿ ಹಾಸ್ಪಿಟ್ಲ್ ಉನ್ನತೀಕರಣಕ್ಕೆ ಏನೇನು ಇಲ್ಲಿ ಫೆಸಿಲಿಟೀಸ್ ಕೊಡ್ತಾರೆ ಅನ್ನೋದು ಬೋರ್ಡ್ ಡಿಸ್ಪ್ಲೇ ಮಾಡಿ ಅದನ್ನ ಮತ್ತೆ ನಾವು ಕ್ರಾಸ್ ಚೆಕ್ ಮಾಡಿ ನಂತರನೇ ಇವ್ರು ಕೊಡೋದು.
ಏನೇನು ಫೆಸಿಲಿಟಿ ಕೊಡಬೇಕು ಸರ್ ನಿಮ್ಮ ಪ್ರಕಾರ?
ಅಲ್ಲ ಸರ್, ಈಗ ಅದು ಕ್ಲಿನಿಕ್ಕಿಗೆ ಇಷ್ಟಂತ ಇರುತ್ತೆ. ಇವ್ರು ಅವರು ಹೇಳ್ಬೋದು, ಈಗ ಅವ್ರ ಹಾಸ್ಪಿಟ್ಲಲ್ಲಿ ಏನೇನು ಫೆಸಿಲಿಟೀಸ್ ಕೊಡ್ತಾರೆ ಸಾರ್ವಜನಿಕವಾಗಿ ಅದನ್ನ ಡಿಸ್ಪ್ಲೇ ಮಾಡಬೇಕು. ಅದು ನಾವು ಬಂದು ಪರಿಶೀಲಿಸಿ ನಂತರ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಇದು ಪರ್ಮಿಷನ್ ಕೊಡ್ತೀವಿ.
Thanks sir.